ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಂತ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಹುಲ್ಲಳ್ಳಿ. ಈ ಹುಲ್ಲಳ್ಳಿಯಲ್ಲಿ ಮಂಗಳವಾರ ರಾತ್ರಿ ಈ ಮಾರಮ್ಮನ ಹಬ್ಬ ಪ್ರತಿ ವರ್ಷದಂತೆ ಹಿಂದಿನ ಹಿಂದಿನ ಕಾಲದಿಂದ ನಡ್ಕೊಂಡು ಬರ್ತಿತ್ತು. ಈ ವರ್ಷನೂ ಸುಧಾ ರಾತ್ರಿ ಒಂಬತ್ತರ ಮಂಗಳವಾರ ರಾತ್ರಿ ಒಂಬತ್ತರಿಂದ ಹೋಮ ನಡೆದು ಒಂಬ ಹನ್ನೊಂದು ಹನ್ನೆ ಹನ್ನೊಂದುವರೆಗೆ ಪೂಜೆ ಸ್ಟಾರ್ಟ್ ಆದರೆ ಪ್ರತಿ ವರ್ಷದಂತೆ ಹನ್ನೊಂದುವರೆಯಿಂದ ಈ ಸಂಜೆ ಬುಧವಾರ ಸಂಜೆ ಏಳು ಗಂಟೆ ರಾತ್ರಿ ತನಕ ಪೂಜೆ ನಡೀತದೆ. ಏಳರಿಂದ ಎಂಟರ ಎಂಟು ಗಂಟೆಗೆ ಹೊಳೆಗೆ ಹೊರಡಿ ಹೊಳೆಯಿಂದ ಪ್ರತಿ ವರ್ಷದಂತೆ ಗಡಗ ತಂದು ಹನ್ನೊಂದು ಹನ್ನೊಂದುವರೆ ರಾತ್ರಿ ನಮ್ಮ ಮಾರಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ಆ ಗಡಗ ಬಂದ ನಂತರ ಧೂಳು ಮರಿ ಹೊಡೆದು, ಧೂಳು ಮರಿ ಹೊಡೆದ ನಂತರ ಅಂಕ ಅಂಕದ ಎಲ್ಲೂ ರಕ್ತ ಕುಡಿ ಇಟ್ಟು ವಿಜೃಂಭಣೆಯಿಂದ ಜರುಗಿರ್ತದೆ. ಹನ್ನೊಂದುವರೆ ರಾತ್ರಿ ತನಕ ನಮ್ಮ ಹುಲ್ಲಳ್ಳಿಯಲ್ಲಿ ಮಾರಮ್ಮನ ಹಬ್ಬ ನಡೀತಾ ಇದೆ ಅಂತ ಹೇಳ್ತಾ ನನ್ನ ಮಾತನ್ನ ಹೇಳ್ತೀನಿ. ಹುಲ್ಲಳ್ಳಿಯಲ್ಲಿ ಮೈಸೂರಿನ ಜಿಲ್ಲೆಯಲ್ಲಿ ಅದರಲ್ಲೂ ಹುಲ್ಲಳ್ಳಿ ಹೋಬಳಿ ದೊಡ್ಡದು. ಅದರ ಹುಲ್ಲಳ್ಳಿ ಹೋಬಳಿಗೆ ಸೇರಿದಂತೆ ಎಪ್ಪತ್ತೆರಡು ಹಳ್ಳಿ. ಅದು ಅದರಲ್ಲೂ ನಮ್ಮ ಹುಲ್ಲಳ್ಳಿಯಲ್ಲಿ ಮೂವತ್ತ ಎರಡು ಕೆಟಗಿರಿ ಇದೆ. ಆ ಮೂವತ್ತೆರಡು ಕೆಟಗಿರಿಯಲ್ಲಿ ಪ್ರತಿಯೊಂದು ಜನಾಂಗನೂ ಸುಧಾ ಬಂದು ಪೂಜೆ ಮಾಡಿಸಿ ವಿಜೃಂಭಣೆಯಿಂದ ಆ ಹಬ್ಬ ಆಚರಿಸ್ತಾರೆ. ಈ ಇಲ್ಲಿ ಯಾವುದೋ ಅಹಿತಕರ ಘಟನೆ ನಡೀದೆ ಒಳ್ಳೆ ರೀತಿ ನಡ್ಕೊ ಹೋಯ್ತಿದೆ. ಇದನ್ನ ಮುಂದುವರ್ಸ್ಕೊ ಹೋಯ್ತಿದ್ದೀವಿ.